ರೋಣೂರು ಗ್ರಾಮ ಪಂಚಾಯಿತಿಗೆ ಸೇರಿದ ರೆಡ್ಡಂಪಲ್ಲಿಯಲ್ಲಿ ನರೇಗಾ ಕಾಮಗಾರಿಗೆ ಜೆಸಿಬಿ ಬಳಕೆ. ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಜಾರಿಗೆ ತಂದಿರುವ ಯೋಜನೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಯೋಜನೆ. ಈ ಯೋಜನೆಗೆ ದಿನಕ್ಕೆ ಮುನ್ನೂರ ನಲವತ್ತೊಂಬತ್ತರಂತೆ ಕೂಲಿ ಪ್ರತಿ ಕಾರ್ಮಿಕರಿಗೂ ಕೂಲಿಯಲ್ಲಿ ನೀಡಲಾಗುತ್ತದೆ. ಆದರೆ ಹೆಸರಿಗೆ ಮಾತ್ರ ಇದು ಅಷ್ಟೇ. ಕಾಮಗಾರಿಗಳೆಲ್ಲವೂ ಜೆಸಿಬಿಗಳ ಮೂಲಕ ಮಾಡುತ್ತಿದ್ದಾರೆ. ಹೌದು, ತಾಲೂಕಿನಲ್ಲಿ ಎಲ್ಲ ಕಾಮಗಾರಿಗಳು ಜೆಸಿಬಿಯಿಂದ ಮಾಡುತ್ತಿದ್ದಾರೆ. ಅದರಂತೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮ ಪಂಚಾಯಿತಿಗೆ ಸೇರಿದ ರೆಡ್ಡಂಪಲ್ಲಿ ಗ್ರಾಮದಲ್ಲಿ ರೆಡ್ಡಪ್ಪ ತೋಟದಿಂದ ಮುಖ್ಯ ರಸ್ತೆಯವರೆಗೂ ಎಂಟು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಕಾಲುವೆ ಕೆಲಸ ಮಾಡುತ್ತಿದ್ದು, ಈ ಕಾಮಗಾರಿಯನ್ನ ಗ್ರಾಮ ಪಂಚಾಯಿತಿ ಸದಸ್ಯ ಆರ್ ಟಿ ಮಂಜುನಾಥ್ ರವರು ಮಾಡುತ್ತಿದ್ದು, ಕಾಮಗಾರಿಯನ್ನ ಜೆಸಿಬಿಗಳ ಮೂಲಕ ಮಾಡುತ್ತಿದ್ದಾರೆ ಎಂದು ನಾರಾಮಾಕಲಹಳ್ಳಿ ಗ್ರಾಮದ ಅನಿಲ್ ಎಂಬುವವರು ಆರೋಪ ಮಾಡಿದ್ದಾರೆ. ಅಧಿಕಾರಿಗಳು ಮಾತ್ರ ಜಾಣಕುರುಡರಂತೆ ಇದ್ದು ತಮಗೆ ಏನು ತಿಳಿದಿಲ್ಲವೆಂದು ಮೌನವಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. Venkat, N K S T V four news, Kolar.
N M R ತೆಗಿತಾ ಇಲ್ಲ.
ಅವ್ರು ತೆಗಿತಾ ಇದ್ದಾರೆ.
ಇವಾಗ ಇವಾಗ ಅವ್ರಿಗೆ ತೆಗಿತಾ ಇದ್ದಾರೆ ಎನ್ ಎಮ್ ಆರ್.
ಜೆ ಸಿ ಬಿ ಮಾಡೋದು ತೆಗಿತಾರೆ.
ಇವಾಗ ಜೆ ಸಿ ಬಿಲಿ ಕೆಲಸ ಮಾಡ್ತಾ ಇದ್ದಾರೆ. ಬೇಕಾದರೆ ನೀವು ಬಂದು ಪ್ರೂಫ್ ಮಾಡೋಣ.
ಯಾರು ಕೆಲಸ ಮಾಡ್ತಾರದು?
ಆರ್ ಟಿ ಮಂಜುನಾಥ್, ರೆಡ್ಡಂಪಲ್ಲಿ, ಹಾಂ,
ಹಾಂ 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 ಎಲ್ಲಿಂದ ಎಲ್ಲಿವರೆಗೂ ಅದು? ಎಲ್ಲಿಂದ ಎಲ್ಲಿವರೆಗೂ?
ರೆಡ್ಡಪ್ಪ ಹೊಲ್ ತನಕ ಬಂದು ಇದು ಕೆರೆ ತನಕ
ಹಾಂ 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 ಎಷ್ಟು ಲಕ್ಷ ಕಾಮಗಾರಿ ಅದು?
ಎಂಟು ಲಕ್ಷ ಎಂಬತ್ತು ಚಿಲ್ಲರೆ ಅದು.
ಹಾಂ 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 ನಿಮಗೊಂದು ನೀವು ಮಾಡಿದ್ರೆ ಕೆಲಸ ಬಿಡು.
ನಾವು ಕೆಲಸ ಮಾಡಿದ್ರೆ ಅವ್ರು ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ.
ಹಾಂ
ನಮ್ಮ ಕೆಲಸಗಳಲ್ಲಿ ಇವಾಗ ಎನ್ ಎಮ್ ಆರ್ ತೆಗಿತಾ ಇಲ್ಲ.
ಹಾಂ
ಇವಾಗ ಅವ್ರು ಕೆಲಸ ಮಾಡ್ತಾರೆ, ಅವ್ರು ಎನ್ ಎಮ್ ಆರ್ ತೆಗಿತಾ ಇದ್ದಾರೆ.
ಹಾಂ
ಇವಾಗ ನಾವು ಬಂದೀವಿ, ಇವಾಗ ನಿಮಗೆ ಇನ್ಫಾರ್ಮ್ ಮಾಡ್ತಾ ಇದ್ದೀವಿ.
ಓಕೆ ಓಕೆ ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಅನಿಲ್ ಕುಮಾರ್ ಅಂತ.
ಓಕೆ.
ರೆಡ್ಡಂಪಲ್ಲಿ ರೋಣೂರು ಪಂಚಾಯಿತಿ ರೆಡ್ಡಪ್ಪ ಅವರು ಕಾಮಗಾರಿ ಕೆಲಸ ಮಾಡ್ತಾಯಿದ್ದಾರೆ, ಎನ್ ಆರ್ ಜಿ ಕೆಲಸ. ಅವರು ನಾವು ಕೆಲಸ ಮಾಡಿದ್ರೆ ಜೆ ಸಿ ಬಿಗಳಲ್ಲಿ ಅಬ್
Manjunath,
ಮಂಜುನಾಥ್.
ಅಬ್ಜೆಕ್ಷನ್ ಮಾಡ್ತಾರೆ. ಇವಾಗ ಅವ್ರನ್ನ ಅವ್ರಿಗೆ ಮಾತ್ರ ಎನ್ ಎಮ್ ಆರ್ ತೆಗಿತಾರೆ, ನಮ್ಮ ನಮಗೆ ಎನ್ ಎಮ್ ಆರ್ ತೆಗಿತಾ ಇಲ್ಲ. ಇವಾಗ ಅವರು ಜೆ ಸಿ ಬಿ ಕೆಲಸ ಮಾಡ್ತಾಯಿದ್ದಾರೆ. ಇದಕ್ಕೇನೋ ಪರಿಷ್ಕಾರ ನೀವೇ ನೀಡಿಕೊಡಿ.
M G N R G.